ಇಲ್ಲಿ ತಗೋಬಾ ಹೇಳು. ಸೀದಾ ಕೂಡ್ರಿ ಎಲ್ಲರೂ. ಹ್ಞೂ, ಹೇಳು, ಅದೇನು ಹೇಳು, ನೀನು ಹೇಳು. ಆಟ ಸಾಮಾನು ಏನೇನವ ಅದ್ರಾಗ? ಎದ್ರಾಗ ತುಂಬಿದಿ? ಹಾಂ, ನಿನಗಿಷ್ಟನಾ ಅದು? ಹೋಯ್ತಿಡೋದು ನೋಡಿ. ಚಪ್ಪಲಿ ಬಿಡ್ರಿ ನಿಂಗಣ್ಣಗ ಹಂಗೆ. ಹಾಂ, ಹೇಳು. ಡಬ್ಬಿ. ಅದ್ರೊಳಗೆ ಏನವ? ಅವಕ್ಕೇನಂತಾರ? ಆಟ ಸಾಮಾನು ಅಂತಾರ ಅವಕ್ಕ. ಹಾಂ ಹಾಂ, ಏನವು? ಮಣಿಗಳು. ಏನಂತಾರ ಅವಕ್ಕ? ಗುಂಡಕವಿಲ್ಲ ಮಣಿಗಳ? ನಿನಗಿಷ್ಟನಾ ನಿಂಗಪ್ಪ ಅವು? ಪೋಣಿಸ್ತೇನೆ ದಿನ ಹೋಗಿಟ್ಟು ಬಾ. ಹೋಗವ, ನಿನಗೇನು ಇಷ್ಟ ತಗೊಂಬ ನೋಡು ಸಾಲಾಗ ನಿನ್ಗೇನು ಇಷ್ಟ? ನಿಖಿಲ್ ಕುಮಾರ್, ಮಾಣಿಕ್ಯ, ಬಾ. ಹೇಳ್ಬೇಕು ಅವು ಏನಂತ. ಏನವು? ಹಾಂ, ಅವು ಹೆಂಗದವ ಹೇಳು? ಗುಂಡು ಗುಂಡುಕ, ಚೌಕ ಚೌಕ, ಸಣ್ಣ ದೊಡ್ಡ ಅವೇನು ಒಂದೇ ಸವನಾವ? ಹಾಂ ಹಾಂ, ಹೌದಿಲ್ಲ? ದೊಡ್ಡವು ಸಣ್ಣವು ಅದಾವ, ಗುಂಡು ಗುಂಡಕ್ಕೆ ಅದಾವ, ಚೌಕ ಅದಾವ. ಅವೆಲ್ಲ ಗೊತ್ತಾಗ್ತಿಲ್ಲ ನಿನಗೆ? ಹಾಂ, ಹೇಳಪ್ಪ ಅವು ಏನು? ಆಟ ಸಾಮಾನು ಎದ್ರಾಗ ಹಾಕಿರಿ? ಅದಕ್ಕೇನಂತಾರ? ಆಟ ಸಾಮಾನಲ್ಲ, ಅದ್ರೊಳಗೆ ಹಾಕಿದ್ಯಲ್ಲ, ಅದು ಹಾಕಿದ್ದಕ್ಕೆ ಏನಂತಾರ ಅದು? ಹೇಳೋದೇನು ಹೇಳು, ನೀನು ಹೇಳ್ಬೇಕಲ್ಲ, ನಿಂದ್ರಲ್ಲಿ ಜೋರಾಗಿ ಹೇಳ್ಬೇಕು. ಹ್ಞೂ, ಮತ್ತು ಏನು ಮಾಡ್ತೀರಿ ಅದನ್ನು? ಬಾಲಾಟ ಆಡ್ತೀರಾ? ಬಾಲಾಟ ಹೆಂಗೆ ಆಡ್ತಾರೆ ಗೊತ್ತದಾ? ಈಗ ಆಡಿಸ್ತೀನಿ ಅದನ್ನ. ಓ, ಪೈಪು ಏನು ಮಾಡ್ತಾರ ಅವು? ಹೇಳಪ್ಪ. ಹಾಂ, ಏನು ಮಾಡ್ತೀರಿ ಪೈಪು? ಹೆಂಗೆ ಆಡ್ತೀರಿ?
ಆಟ ಆಡ್ತೀವಿ ಅನ್ಬೇಕು.
ಆಟ ಆಡ್ತೀರಲ್ಲ, ಪೈಪ್ ಒಂದ್ರ ಮೇಲೆ ಒಂದು ಜೋಡಿಸ್ತೀರಿ ಏನು ಸುಮ್ಮನೆ ಹೆಂಗ ಹಿಡ್ಕೊಂತೀರಿ? ಜೋಡಿಸ್ತೀರಾ ಜೋಡಿಸಲ್ಲ?
ಒಬ್ಬೊಬ್ಬರಿಗೆ ಆಡ್ತಾರೆ, ಒಬ್ಬೊಬ್ಬರಿಗೆ.
ಹೇಳದು ಏನದು?
ಉಸುಗು.
ಎದ್ರಾಗ ಹಾಕಿ ಉಸುಗು?
ಬಾಟ್ಲ್ಯಾಗು.
ಬಾಟ್ಲಿಗೆ ಯಾಕೆ ಹಾಕಿವಿ? ಅಲ್ಲ, ಆರ್ಬಾರ್ದಲ್ಲ. ಆ ಪೈಪ್ ಬಾಟ್ಲಿ ಏನು ಮಾಡ್ತೀವಿ ಮತ್ತ? ಬಾಟ್ಲಾಗ ಏನು ತರ್ತೀರಿ?
ನೀರು.
ಹಾಂ, ಬಾಟ್ಲಿ ನೀರು ಕುಡಿಯಕ್ಕೆ ಬರ್ತದ, ಹೌದಿಲ್ಲ?